ವಾರಕ್ಕೊಂದ್ಸತಿ ಬಂದ್ರೆ ಒಂದು ಎಂಟರಿಂದ ಹತ್ತು ಗೊನೆ ಸಿಗ್ತವೆ ಸರ್, ಹತ್ತು ಗೊನೆ ಸಿಗ್ತವೆ.
ಎಂಟರಿಂದ ಹತ್ತು ಗೊನೆ. ಹ್ಞೂ ಹ್ಞೂ ಹ್ಞೂ.
ಬೇಕಾದ್ರೆ ಯಾರು ಬೇಕಾದ್ರೆ ಏನಾದ್ರು ಟೆಸ್ಟಿಂಗ್ ಮಾಡ್ಕೊಳ್ಳಿ, ಪ್ರೂವ್ ಮಾಡ್ಕೊಳ್ಳಿ, ಒಂದು ರೂಪಾಯಿ ಏನು ಅಂತ ಗೊಬ್ಬರ ಹಾಕಿಲ್ಲ, Pure organic.
ಹಾಂ. Pure organic.
ಈ ಬಾಳೆ ಎಲ್ಲ ಕೊಯ್ ಕೊಟ್ರೆ ದುಡ್ಡಾಗುತ್ತಾ?
ಹೌದು.
ಓಕೆ, ಆ ದಿಣ್ಣ ಕತ್ತರಿಸಿ ನಾವು ಬುಡ್ಬುಡಕ್ಕೆ ಯಾವ್ದಾನ ಅಡಿಕೆ ಗಿಡ ಬುಡ್ಕಾಕ್ರೆ ಒಳ್ಳೆ ಪೊಟ್ಯಾಶ್ ಆಗುತ್ತಾ?
ಹ್ಞೂ.
ಇದೇ ನನ್ನ ಪ್ರಶಸ್ತಿ, ನನ್ ನನಗೆ ನನ್ನ ಭೂಮಿ ತಾಯಿ ಕೊಟ್ಟ ಪ್ರಶಸ್ತಿ ಸರ್ ಇದು.
ನನಗೀಗ ಅಡ್ಡಾಡೋಷ್ಟು ಇಲ್ಲ, ಯಾಕಂದ್ರೆ ಅಷ್ಟು ಚೆನ್ನಾಗಿ ಮಾಡ್ಕೊಂಡಿರೋ ತೋಟನ.
ಹಾಂ ಹೌದು.
ಈಗ gumpu baale ಬಗ್ಗೆ ನನಗೆ ಡೀಟೇಲ್ಸ್ ಹೇಳ್ಬಿಡೋಣ.
ಹ್ಞೂ ಸರ್, ಏನಿಲ್ಲ, ಈಗ ನಾನು gumpu baale ಅನ್ನೋದು ಈಗ ಅಂದರೆ ಒಂದು ಎರಡು ವರ್ಷದಿಂದ ಕೇಳ್ಪಟ್ಟಿದ್ದೀನಿ ಸರ್ ನನ್ನ ಕಿವಿಯಲ್ಲಿ gumpu baale ಅನ್ನೋದು.
ಹ್ಞೂ.
ಇದಕ್ಕಿಂತ ಮುಂಚೆ ನಾವೇನು gumpu baale ಮಾಡಬೇಕು ಇನ್ನೊಂದು ಮತ್ತೊಂದು ಅನ್ನೋದು ಏನಿರಲಿಲ್ಲ. ನಾವು ಮನೆಗೆ ಅಂತ ನಾಲ್ಕು ಗಿಡ ಹಾಕಿದ್ವಿ, ಎಲ್ಲ ಇದರಲ್ಲೂ ನಾನು ಇದೇನೇ ಮೆನ್ಷನ್ ಮಾಡಿದ್ರೆ ಅದು ಸತ್ಯ, ಅದನ್ನು ಇನ್ನೊಂದ್ಸತಿ ಹೇಳ್ಬಿಡ್ತೀನಿ.
ಹ್ಞೂ ಹ್ಞೂ. ನಾಲ್ಕು ಮನೆಗಂತ.
ಮನೆಗೆ ನಾಲ್ಕು ಅಂತ ಹೇಳಿ ಹಾಕಿದ್ದು. ನಮ್ಮ ತಾಯಿಯವ್ರು ಹೇಳೋರು, ಏಯ್ ನಾವು ಹೋಗಿ ಅಲ್ಲಿ ಬಾಳೆ ಎಲೆ ಕೊಯ್ಕೊಂಬರ್ಬೇಕು, ಅಂಗಡಿಗೆ ಹೋಗಿ ಅಲ್ಲಿ ಬಾಳೆಗೊನೆ ತಗೊಂಬರ್ಬೇಕು, ನಮ್ಮ ತಗ ನಾವು ಬೆಳೆದ್ರೆ ಮಾತ್ರ ಅವರು ಇಪ್ಪತ್ತು ರೂಪಾಯಿಗೆ ತಗೊಂತಾರೆ, ಅವ್ರ ತಗ ತಗೊಂಬರೋವಾಗ ಮಾತ್ರ ಅರವತ್ತು ರೂಪಾಯಿ ಅಂತ ಹಿಂಗೆ ಮಾತಾಡೋರು ನಮ್ಮಮ್ಮ.
<laughs> ಹ್ಞೂ.
ಅದಕ್ಕೆ ಆಯ್ತು ಬಿಡು, ಹಾಕಣ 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 ಅನ್ಕೊಂಡು ಹಿಂಗೆ ಹೋಗ್ತಿದೆ. ಯಾವತ್ತೋ ಒಂದ್ ದಿವಸ ಸರಿಯಾಗಿ ಬೈದ್ಬಿಟ್ರು, ನೀವು ಹಾಕಲ್ಲ ಬಿಡು ನಿನ್ ಜನ್ಮಕ್ಕೆ.
ಹ್ಞೂ.
ಆವತ್ತು ಬೆಳಿಗ್ಗೆನೆ ತಗೊಂಬಂದು ಹಾಕಿ.
<laughs>
ಅದೇ ನಾವು ಬೈಸ್ಕೊಂಡು ರೈತರು ಏನಾಗ್ಬಿಟ್ಟಿದೆ ಅಂದ್ರೆ, ಬೈಸ್ಕೊಂಡು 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 ಕೆಲಸ ಮಾಡ್ತೀವಿ, ಬೈಸ್ಕೊಂಡು ಬೈಸ್ಕೊಂಡು ಹಾ ಹಾ ಹಂಗೆ ಒಂಥರ ಹಂಗೆ ತುಕ್ಕಿಡ್ಬಿಟ್ಟಿದೀವಿ.
ದಡ್ಗೆತ್ತು ಹೋಗ್ಬಿಟ್ಟಿದ್ವಿ ಅಂತೆ.
ಇವತ್ತು ಯಾರನ್ನ ಯಾರನ್ನ ಬೈದ್ರೆ ಮಾತ್ರ ಆಟೋಕ್ಕೆ ಸಿಟ್ಟಿಗೆ ನಾನು ಮಾಡೇ ಮಾಡ್ತೀನಿ ಅನ್ನೋದೇ ಹೊರತು ನಮ್ಮ ರಕ್ತಿಗ ನಮ್ದು ರಕ್ತಗತವಾಗಿ ಮಾಡಬೇಕು ಅನ್ನೋದಿಲ್ಲ, ಆ ಥರ ಆಗೋಗ್ಬಿಟ್ರಿ.
ನನ್ನ ಕೈಲಿ ಯಾಕಾಗಲ್ಲ. ಹೌದೌದು.
ಹಂಗಂದಾಗ ನಾಲ್ಕು ಹಾಕಿದ್ದು ಸರ್. ಇವತ್ತು ಮಿನಿಮಮ್ ಅಂದ್ರೂ ಒಂದು ಆರ್ನೂರಿಂದ ಏಳ್ನೂರು ಇದೆ, ಹೇಳೋದು ಮಾತ್ರ ನಾನು ನಾಲ್ನೂರೇ.
ಹ್ಞೂ ಹ್ಞೂ ಹ್ಞೂ.
ಹಾಂ, ಅಂದರೆ ಅದರಲ್ಲಿ ಬರೋ ಕಂದುಗಳನ್ನ ಎಪ್ಕೊಂಡು ಯಾವುದೇ ಕಾರಣಕ್ಕೂ ಹಾಕಿದ ತಕ್ಷಣ ಬಂದಿದ್ದ ಅದನ್ನ ಎಬ್ಬಿಕ್ಬಾರ್ದು ದಯವಿಟ್ಟು, ಯಾಕಂದ್ರೆ ಅದನ್ನ ಮಾಡಲೇಬಾರ್ದು.
ಹೌದೌದು.
ನಾವೇನು ಮಾಡ್ಬೇಕಪ್ಪ ಅಂದ್ರೆ ಒಂದು ವರ್ಷ ಬಾಳೆಗೊನೆ ಬಿಟ್ಟಾದ್ಮೇಲೆ ಆ ಒಂದು ಮೂರು ನಾಲ್ಕು ಗೊನೆ ಬಂದಾದ್ಮೇಲೆ ನಾವು ಅದನ್ನ ಮಾಡಬೇಕು.
ಹ್ಞೂ.
ನಾನು ನಾಲ್ಕು ಅಂತ ಹಾಕಿದ್ನ ಅದ್ರಲ್ಲಿ ಬಂದಂತೆ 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 ಎಪ್ಕೊಂಡು ತಿಂಗಳಿಗೊಂದು ಐದು ಅವರ್ ಅದಕ್ಕೆ ತಿಕ್ಬಿಡ್ತೀನಿ ಸರ್.
ಹ್ಞೂ ಹ್ಞೂ.
ಬಂದಂತೆ ಅದ್ರಾಗನ್ನ ಎತ್ಕೊಂಡು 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 ಬೇರೆ ಕಡೆ ಶಿಫ್ಟ್ ಮಾಡ್ಕೊಂತೀನಿ. ಆಮೇಲೆ ಈಗ ಏನಿಲ್ಲ ಅಂತಂದ್ರು ಒಂದು ಏನಿಲ್ಲ ಅಂದ್ರೆ ಒಂದು ಒಂದು ಒಂಬತ್ತಿಂದ ಹತ್ತಿದಾವೆ ಸರ್. ಇದು gumpu baale ಒಂದು ಹತ್ತು ಸ್ಟೆಪ್ ಹಾಂ ಅಲ್ಲಿವರೆಗೂ ಹಾಂ ಒಂದು ಹತ್ತಿದಾವೆ.
ಇದು ಪೂರ್ತಿ ಅಣ್ಣ ಆ ಲೈ ಆ ಲೈನಿಂದ ಅಣ್ಣ. ಹ್ಞೂ ಹ್ಞೂ.
ಇದರಲ್ಲಿ ಸಿಕ್ಕಾಪಟ್ಟೆ ಏನಿಲ್ಲ, ನೀವು ಹೆಂಗೆ ಹೇಳ್ಸಿರು ಒಂದೊಂದು gumpu ಬಾಳೆಯಲ್ಲಿ ಒಂದು ಇಪ್ಪತ್ತೈದರಿಂದ ಒಂದು ಮೂವತ್ತೈದು ಸಿಗುತ್ತವೆ ಸರ್, ಸುತ್ತ ಒಂದು ಮೂವತ್ತೈದು ಸಿಗ್ತವೆ ಸರ್, ಸಿಗ್ತವೆ.
ಹ್ಞೂ. ಇಪ್ಪತ್ತೈದರಿಂದ ಮೂವತ್ತೈದು ಸಿಗ್ತವಣ್ಣ.
ಕಾರಣ ಯಾಕೆ ಅಂದರೆ ನಾನು ಯಾಕೆ gumpu ಬಾಳೆಯಲ್ಲಿ ಹಜಾರ ಬಿಟ್ಟಿರೋದು ಅಂದರೆ, ನಾನು ಒಬ್ಬಂಟಿಗ ಅಂತ ಹೇಳ್ತೀನಿ, ಈ ಈ ಸರಿ ಅದನ್ನೇ ಮೆನ್ಷನ್ ಮಾಡ್ತೀನಿ. ನಾನು ಒಬ್ಬಂಟಿಗ ಸರ್, ಎಲ್ಲದಕ್ಕೂ ನಾನು ಟೈಮ್ ಕೊಡೋಕ್ಕಾಗಲ್ಲ ಅಂತ ಅದಕ್ಕೆ ಟೈಮ್ ಬಿಟ್ಬಿಟ್ಟಿದ್ದೀನಿ.
ಹ್ಞೂ.
ನೀವು ಹೆಂಗೆ ಮಾಡ್ಕೊಂತೀರಾ ಮಾಡ್ಕೊ ಹೋಗ್ರಿ, ನೀವೇನು ಮಾಡ್ಕೊಂತೀರಾ ಮಾಡ್ಕೊಡ್ರಿ ಅಂತ ಅವಕ್ಕೆ ಬಿಟ್ಬಿಟ್ಟಿದ್ದೀನಿ. ಇವತ್ತು ಅವೇ ನೋಡಿ ಸರ್, ನಾನು ನ್ಯಾಚುರಲ್ ನೀವು ತೋರಿಸಿ ಬೇಕಾದ್ರೆ ಆಮೇಲೆ ತೋರಿಸಿ ಸರ್, ನಾನು ಏನು ಮಾಡೋಕ್ಕೋಗಿಲ್ಲ.
ಹ್ಞೂ. ಹೌದೌದು.
ಬಾಳೆಕಂದು ದಿಕ್ಕಿರೋದು ಬಿಟ್ಟರೆ ಒಂದು ಗೊಬ್ಬರ ಗಿಬ್ಬರ ಏನೂ ಇಲ್ಲ. ಅದಕ್ಕೆ ನೀರು ಏನೋ ಇವ್ ಬಿಡುವಾಗ ಅವಕ್ಕೂ ಹೋಗ್ತವೆ ಹೋಗ್ತದೆ ಬಿಟ್ಟರೆ ಇದು ಹೆಂಗೆ ಹೋಗ್ತಾ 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 ಅಂತ ಹೆಂಗಾಗೋಗ್ಬಿಟ್ಟಿದೆ ಅಂದರೆ ನನ್ನ ಸಪೋರ್ಟಿಗೆ ನಿಂತ್ಬಿಟ್ಟಿದೆ ಸರ್ ಅದು.
ಹೌದೌದು.
ನಾನು ಇದೀನಿ ಮಾಡ್ಗುರು, ನೀನು ಅದೇನು ಮಾಡ್ತೀಯ ಮಾಡು, ನಾನು ಇದೀನಿ ಮಾಡ್ಗುರು, ನೀನು ಯಾಕೆ ತಲೆ ಕೆಡ್ಸ್ಕೊಂತೀಯ, ನಿಂದು ಯಾವ್ದಕ್ಕೆ ಟೈಮ್ ಕೊಡೋಕ್ಕಾಗುತ್ತೋ ಕೊಟ್ಟು ಬಾರಾಯ, ಆಮೇಲೆ ನಂತಕ್ ಬಾರಾಯ, ಹಂಗಂದಂಗ್ ಅಂದಂಗೆ ಕೇಳಿಸ್ದಂಗೆ ಆಯ್ತು ಸರ್ ನನಗೆ.
ಮಾಡ್ ಕೀರ್ತಿ, ನಾನು ಇದ್ದೀನಿ, ಯಾಕೆ ತಲೆ ಕೆ ಆಮೇಲೆ ಬೇಕು ದುಡ್ಡು ಬೇಕಾ ತಗೊಂಡು ಹೋಗ್ ನನ್ನ.
ಹೌದು ಹೌದು. ಅಲ್ಲ ಯಾಕಂದ್ರೆ ನಾನು ಯಾಕಂದ್ರೆ ಇನ್ನೊಂದು ಏನಾಗುತ್ತೆ ಸರ್, ಪ್ರತಿ ಒಂದರಿಂದನೂ ನಾವು ಅದರಿಂದ ಲಾಭ ಪಡೆದಾಗ, ಅದರಿಂದ ಉಪಯೋಗ ಪಡೆದಾಗ, ಅದನ್ನ ನಾವು ಬಳಸ್ಕೊಂಡಾಗ ಅದನ್ನ ಮರಿಬಾರ್ದು ಸರ್.
ಹೌದೌದು.
ಈ ನಾಲ್ಕರಿಂದ ನಾನು ಎಂಟುನೂರು ಮಾಡ್ಕೊಂಡಿದ್ದೀನಿ, ಅದನ್ನ ಬಿಡೋಕ್ಕಾಗುತ್ತಾ ಸರ್?
ಹೌದೌದು.
ಹೌದು.
ಹಂಗೆ. ಯಾಕಂದ್ರೆ ಈಗ ಅದರಿಂದ ಎಪ್ಕೊಂಡು ಇಟ್ಕೊಂಡಿದ್ದೀನಲ್ಲ ನಾನು, ಅದ್ರ ಟೈಮ್ ಕೊಟ್ಟಂಗೆ ಟೈಮ್ ಕೊಟ್ಟು ಎಪ್ಕೊಂಡು ಇಟ್ಕೊಂಡಿದ್ದೀನಿ ಅದನ್ನ ಒಂದೊಂದೇ ಒಂದೊಂದು ಎಪ್ಕೊಂಡು ಇಟ್ಕೊಂಡಿದ್ದೀನಿ.
ಹ್ಮ್. ಹ್ಮ್.
ನನಗೆ ಕೇಳ್ದಂಗೆ ಆಯ್ತು, ಅಯ್ಯೋ ನೋಡಿ ಇದರಿಂದ ನಾನು ಅಷ್ಟೆಲ್ಲ ಬಾಳೆಕಂದು ಎಪ್ಕೊಂಡಿದ್ದೀನಿ. ಬಾಳೆಗೊನೆ ಕನಿಷ್ಠ ನಾನು ತಿಂಗ್ಳಿಗೆ ಒಂದೊಂದು ಗೊನೆ ಒಂದೊಂದರಿಂದ ಬರ್ತೈತೆ ಅಂದರೆ ಮಿನಿಮಮ್ ಅಂದ್ರೂ ನಮ್ದು ಏನಿಲ್ಲ, ನಾನು ಒಂದು ಎಂಟು ಒಂದು ಸತಿ ಬಂದೆ ಅಂದರೆ ವಾರಕ್ಕೆ ಒಂದು ಸತಿ ಬಂದೆ ಒಂದು ಎಂಟರಿಂದ ಹತ್ತು ಗೊನೆ ಸಿಗ್ತವೆ ಸರ್, ಹತ್ತು ಗೊನೆ ಸಿಗ್ತವೆ.
ಎಂಟರಿಂದ ಹತ್ತು ಗೊನೆ. ಹ್ಮ್ ಹ್ಮ್. ಒಂದು ಗೊನೆ ಏನಿದೆ ಅಣ್ಣ ರೇಟು?
ಇಲ್ಲ ಕನಿಷ್ಠ ಪಕ್ಷ ಒಂದು ಗೊನೆ ಅಂದರೆ ನಲ್ ಈ ಕಡೆ ಎಲ್ಲ ನಲ್ವತ್ತರಿಂದ ನಲ್ವತ್ತೈದು ಓಡ್ತದೆ ಸರ್.
ಒಂದು ಗೊನೆ.
ಹೌದು, ನಲ್ವತ್ತು ಐವತ್ತು ಓಡ್ತದೆ ಸರ್.
ಹ್ಮ್.
ಅದರಲ್ಲೂ ಏನಾಗ್ಬಿಟ್ಟಿದೆ ಅಂತಂದ್ರೆ ಅದ್ರಾಗೂ ಸೆಕೆಂಡ್ಸ್ ಅಂತೆ, ಆ ಗಾರ ಆಗೈತೆ, ಇದು ಈಟೆ ಇಟ್ ದಪ್ಪ ಆಗೈತೆ, ಇದು ಬಾಳೆ ಒಡಕಾಗೈತೆ, ಹಿಂಗೆ ಎಸೆಯೋದು.
ಹ್ಮ್. ಇದು
ನಾವು ಅದನ್ನು ಬಿಡಲ್ಲ ಸರ್. ಹಸ್ರದ್ ಏನು ಪ್ರಯೋಜನ ಸರ್? ತಗೊಂಬಂದು ಬೇಕಾದ್ರೆ ಜೀವಾಮೃತಕ್ಕೆ ಬಾಳೆಹಣ್ಣಾಗಿ ಬಳಸ್ಬೋದು, ಬೇಡ ಮನೇಲೇ ಇಟ್ರೆ ಹಣ್ಣಾಗಿ ಸಿಗುತ್ತೆ.
ಪಲ್ಯ ಮಾಡ್ಕೊಂಡ್ ತಿನ್ಬೋದು, ಇಲ್ಲ ಹಣ್ಣಾಗಿ ತಿನ್ಕೋಬೋದು.
ಹಾ ಸರ್, ಅದೇ ಇರೋದು. ಮತ್ತೆ ಈಗ ನಾವು ವೇಸ್ಟ್ ಅವ್ನು ಬಿಸಾಕ್ತಾ ಅಂತ ಹೇಳಿ ನಮ್ಗೆ ಇನ್ನ ಪೌಡ್ ಒಂದು ಬಿಡು ಬಿಸಾಕಿರ್ ಬಿಸಾಕ್ತಾ ಅಂತ ಹೇಳಿ ಮನೆಗೆ ಬಂದು ಜಗಳ ಮಾಡ್ತೀವಿ ನಾವು.
ಹ್ಮ್. ಹಾ. ಹಾ.
ಏ ಬಿಸಾಕ್ತಾ ನಾನ್ ತಗೊಂಡೋಗಲ್ಲ, ನಾನ್ ಹಂಗೆ ಹಿಂಗೆ ಅಂತ ಅಂತೀವಿ.
<laughs>
ನಿಜವಾಗ್ಲು ಅದು ಬೆಳಿಬೇಕು ಅಂದ್ರೆ ಅದು ಎಷ್ಟು ಕಷ್ಟಪಟ್ಟು ಆ ಒಂದು ಆ ಗಿಡ ಎಷ್ಟು ಪ ಪೋಷಕಾಂಶ ತುಂಬಿಸಿ ಆ ಒಂದು ಒಂದು ಬಾಳೆಕಾಯಿನಾಗ ಇಟ್ಟಿರ್ತೈತೆ, ಅದನ್ನ ಯೋಚನೆ ಮಾಡ್ಬೇಕು ಸರ್ ನಾವು.
ಹೌದು, ಅದು ಬೈತ ಆಮೇಲೆ ಬಡ್ಡಿ ಮಗನೇ ಇಷ್ಟೆಲ್ಲ ಬೆಳಕು ಕೊಟ್ಟಿನಿ ಹೋಗಿ ಅಲ್ಲಿ ಸೊಕ್ಕಿಲ್ ಕಿತ್.
ಹಾ ಹೌದು ಹೌದು. ಅಲ್ಲ ಸರ್, ನಾವ್ ಏನು ಮಾಡ್ದೇನೆ ಅದು ನಮ್ಗೆ ಕೊಡ್ತೈತಲ್ಲ, ಇನ್ನೇನ್ ಬೇಕು ಸರ್ ನಮ್ಗೆ?
ಹೌದು.
ಏನೋ ಮಾಡ್ದೇನೆ ಅದ್ ನಮ್ಗೆ ಏನೆಲ್ಲ ಬೇಕೋ ಅದನ್ನೆಲ್ಲ ಕೊಡ್ತಾ ಇರುವಾಗ ನಾವ್ ಹೆಂಗಿರ್ಬೇಕು ಹೇಳ್ರಿ?
ಹ್ಮ್. ಹೌದು. ಹ್ಮ್ ಹ್ಮ್.
ಅದಕ್ಕೋಸ್ಕರ ನಾನೇನ್ ಮಾಡಿದೆ, ಅದ್ರ ಪಾಡಿಗೆ ಅದನ್ನ ಬಿಟ್ಟಿದ್ದೀನಿ, ಅದ್ರ ಪಾಡಿಗೆ ಅದಕ್ಕೆ ಸ್ವಾತಂತ್ರ್ಯ ಐತೆ ಸರ್.
ಹ್ಮ್ ಹ್ಮ್.
ಈಗ ನಾನು ಹೇಳ್ತೀನಲ್ಲ, ಪ್ರತಿ ಒಂದ್ರಲ್ಲೂ ನಮಗೆ ಕಷ್ಟಕ್ಕೆ ಅಂತ ಜಾಗ ಐತೆ, ಆಯ್ತಾ?
ಹ್ಮ್ ಹೌದು.
ಕಷ್ಟಕ್ಕೆ, ನೋವಿಗೆ, ನಷ್ಟಕ್ಕೆ, ಆ ಆಮೇಲೆ ಏನೋ ದುಃಖಕ್ಕೆ, ಇಷ್ಟಕ್ಕೆಲ್ಲ ಜಾಗ ಐತೆ. ಹಂಗೆ ನಮಗೂ ಗೆಲುವಿಗೆ, ಆಮೇಲೆ ಒಂದು ಸಂತೋಷಕ್ಕೆ, ಆ ಒಂದು ಆತ್ಮೀಯತೆಗೆ, ಒಂದು ಒಂದು ಪ್ರೀತಿಗೆ, ವಿಶ್ವಾಸಕ್ಕೆ ಎಲ್ಲದಕ್ಕೂ ಜೀವನದಲ್ಲಿ ಜಾಗ ಇದೆ.
ಹೌದೌದು.
ಅದೇ ಥರದಲ್ಲಿ ನಮ್ಮ ತೋಟಕ್ಕೆ ನಮ್ಮ ಗುಂಪು ಬಾಳಿಗೆ ಅಂತ ಜಾಗ ಕೊಟ್ಬಿಟ್ಟಿದ್ದೀನಿ, ಜಾಗ ಕೊಟ್ಬಿಟ್ಟಿದ್ದೀನಿ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ನೀವೇ ಹಾಂ
ನಾ ಕೇಳ್ಬಾರ್ದು ಆದ್ರೂ ಕೇಳ್ತೀನಿ ಅಣ್ಣ, ಗೊಬ್ಬರ ಏನು ಕೊಡ್ತೀರಣ್ಣ?
ಗೊಬ್ಬರ ಏನು ಕೊಡ್ತಿಲ್ಲ ಸರ್, ಏನೇನು ಕೊಡ್ತಿಲ್ಲ.
ಹ್ಮ್. ಹ್ಮ್.
ಬೇಕಾದ್ರೆ ಯಾರು ಬೇಕಾದ್ರೆ ಏನಾರು ಟೆಸ್ಟಿಂಗ್ ಮಾಡ್ಕೊಳ್ಳಿ, ಪ್ರೂವ್ ಮಾಡ್ಕೊಳ್ಳಿ, ಒಂದು ರೂಪಾಯಿ ಏನು ಅಂತ ಗೊಬ್ಬರ ಹಾಕಿಲ್ಲ.
ಹಾಂ. Pure organic.
Pure organic. ಅದ್ರ ಪಾಡಿಗೆ ಅದು ಬಿಟ್ಟಿದ್ದೀನಿ, ಅದ್ರ ಪಾಡಿಗೆ ಅದು ಬೆಳ್ಕೊಂತ ಐತೆ ಸರ್, ಬೆಳ್ಕೊಂತ ಐತೆ.
ಹಾಂ. ಬೆಳ್ಕಂತತೆ. ಹ್ಮ್.
ನಿಮ್ಗೆ ಏನಾದ್ರೂ ಹಂಗೂ ಟೆಸ್ಟ್ ಮಾಡಿದ್ರೆ ನಿಮ್ ಕಣ್ಣಿಗೆ ಏನ್ ಕಾಣುತ್ತೆ? ಈ ಬಿದ್ದಿರೋ ಗರಿ ಅದೇ ಅದ್ ಹೇಳಲ್ವಾ, ಅದೇ ಅದ್ರ ಪಾಡಿಗೆ ಅವು ಗರಿಗಳು ಅದ್ರ ಪಾಡಿಗೆ ಅದೇ ರಕ್ಷಣೆ ಮಾಡ್ಕೊಂತ ಇದೆ.
ಹಾಂ. ಒಣಗಿರೋ ಗರಿಗಳು. ಹಾಂ.
ಆ ಬಾಳೆ ಗಿಡಕ್ಕೆ ಅದ್ರ ಪಾಡಿಗೆ ಅದೇ ರಕ್ಷಣೆ ಮಾಡ್ಕೊಂತ ಇದೆ. ಅದೇ ಕಳ್ದಿದ್ ಬಾಳೆಗೊನೆ ಅದೇ ಬಿದ್ದೋಕತೆ, ಅಲ್ಲಿ ಬಿದ್ದಿದ್ದ ಜಾಗದಲ್ಲಿ ಅದೇ ಗೊಬ್ಬರ ಕನ್ವರ್ಟ್ ಆಗ್ತೈತೆ.
ಹಾಂ. ಹಾಂ.
ಇಲ್ಲಿ ಇಲ್ಲಿ ಬಿದ್ದ ಗರಿಗಳನ್ನ ತೆಗೆದು ಅದ್ರೊಳಗೆ ಅದ್ರಡಕ್ಕೆ ಹಾಕ್ತಿವಿ, ಅದೇ ಗೊಬ್ಬರ, ಆ ಗರಿಗಳೇ ಗೊಬ್ಬರ.
ಹೌದು. ಈ ಹಾಂ. ಓ, ಈಗ ಇದು ಒಣಗಿ ಬಿದ್ದತಂದ್ರೆ ಅದಕ್ಕೆ ಅದಕ್ಕೆ ರಕ್ಷಣೆ ಮಾಡ್ಕೊಳಂಗಣ್ಣ ಇದು.
ಹೌದು ಸರ್. ಈಗ ನೀವು ರಕ್ಷಣೆ ಈಗ ನೋಡಿ, ಈ ಬಿಸಿಲು ನೇರವಾಗಿ ಪಡ್ಡಿಗೆ ಹೋಗೋ ಬದಲು ಇದು ತಡೆಯುತ್ತೆ.
ಹಾಂ. ಹಾಂ.
ಇದು ಅಲ್ಲಿ ಇದರಿಂದ ಅಲ್ಲಿಗೆ ಹೋಗೋ ಬದಲು ಇಲ್ಲೇ ತಡೆಯುತ್ತಲ್ಲ ಸರ್, ರಕ್ಷಣೆ ಆಗುತ್ತೆ.
ಹೌದೌದೌದೌದು. ಹಾಂ ಹಾಂ ಹಾಂ.
ಇನ್ನೇನ್ ಬೇಕು ಸರ್? ಇವಾಗ ಇದು ಒಂದು ಬಾಳೆ ಎಲೆ ಅಂದ್ರೆ ಇದ ಈಗ ಎಲೆನ ಕುಯ್ದು ಅಂದ್ರೆ ಈಗ ನಮ್ಮ ಕೈಲಿ ಆಗಲ್ಲ, ಯಾಕಂದ್ರೆ ಎಲ್ಲಾನು ನಾನು ಮಾಡೋಕ್ಕಾಗಲ್ಲ.
ಹಾಂ. ಹೌದೌದು.
ಹೋಗ್ಲಿ, ನನ್ಗೆ ಹೆಂಗಾಗುತ್ತೆ ಹಂಗೆ ನನ್ನ ವ್ಯವಸ್ಥೆಯಲ್ಲಿ ನಾನು ಬಿಟ್ಕೊಂಡಿದ್ದೀನಿ.
ಹ್ಮ್.
ಈ ಬಾಳೆ ಎಲೆ ಕುಯ್ದು ಕೊಟ್ರೆ ದುಡ್ಡಾಗುತ್ತಾ?
ಹೌದು.
ಓಕೆ. ಆ ದಿಣ್ಣ ಕತ್ತರಿಸಿ ನಾವು ಬುಡ್ಬುಡಕ್ಕೆ ಯಾವ್ದಾನ ಅಡಿಕೆ ಗಿಡ ಬುಡ್ಕಾಕ್ರೆ ಒಳ್ಳೆ ಪೊಟ್ಯಾಶ್ ಆಗುತ್ತಾ? ಆಯ್ತಾ. ನೀವು ಬಾಳೆಗನ ಕೊಟ್ರೆ ನಿಮ್ಮ ಮನೆ ಖರ್ಚು ಇನ್ನೊಂದು ಮತ್ತೊಂದು ಎಲ್ಲ ತೂಗುತ್ತಾ?
ಹ್ಮ್.
ಆಯ್ತಾ. ಆಮೇಲೆ ಆ ಬಾಳೆ ಹೂವು, ಆ ದಿಂಡಿಂದ ಹಿಡಿದು ಏನು ಆ ಬಾಳೆ ದಿಂಡಿಂದ ಹೂವು ಹೋಗುತ್ತಾ, ಆ ಹೂವನ ನಾನು ಇವಕ್ಕೆ ತೆಗ್ದೋಗಿ ತೆಗೆದ್ಬಿಡ್ತೀನಿ. ಹಿಂಗೆ ತೆಗೆದ್ಬಿಟ್ರೆ ಅವು ಒಳ್ಳೆ ನಮ್ಮ ಜೇನುಹುಳುಗಳಿಗೆ ಪಾಲಿನೇಷನ್ ಆಗುತ್ತಾ?
ಹ್ಮ್. ಓ ಓ.
ಪಾಲಿನೇಷನ್ ಆಗುತ್ತೆ. ಇಲ್ಲಿ ನಾವು ತೆಗಿಲ್ಲ ಅಂದ್ರೆ ನ್ಯಾಚುರಲ್ ಆಗಿ ಅವೇ ತಕ್ಕಂತವೆ ನೋಡಿ, ಅಲ್ಲಿ ಕಾಣಿಸ್ತಾ ಕಾಣಿಸುತ್ತೆ ನ್ಯಾಚುರಲ್ ಆಗಿ.
ಹ್ಮ್. ಹೌದೌದೌದು. ಹ್ಮ್, ತೋರಿಸ್ತೀನಣ್ಣ.
ಅಲ್ಲೇ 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 ತೋರ್ಸೋಣ ನ್ಯಾಚುರಲ್ ಆಗಿ ನೋಡ್ರಿ, ತೋರಿಸಿ ಸರ್ ಬೇಕಾರೆ.
ಹ್ಮ್. ಹ್ಮ್. ಹಾಂ.
ನ್ಯಾಚುರಲ್ ಆಗಿ ಈಗ ನೋಡ್ರಿ, ತೆಗ್ದಿರಿ
ಹೌದು.
ಹ್ಮ್.
ಈಗ ಅದೇ ತಕ್ಕೊಂಡಿದ್ದಾರೆ ನ್ಯಾಚುರಲ್ ಆಗಿ ಅದೇ ಒಳ್ಳೆ ಪಾಲಿನೇಷನ್ ಮಾಡುತ್ತೆ, ಒಳ್ಳೆ ಮಕರಂದ ಏರಿ ಒಳ್ಳೆ ಗೊಬ್ಬರ ಆಗುತ್ತೆ.
ಹೌದು. ಹೌದೌದೌದು. ಹ್ಮ್.
ಇನ್ನೇನ್ ಬೇಕು ಈಗ ಅದನ್ನ ನಾನು ಕಡ್ಕೊಂಡೋಗಿ ತಗೊಂಡೋಗಿ ನಾನು ಓ ಡಬ್ಲ್ಯೂ ಸಿಗೆ ಪೊಟ್ಯಾಶ್ ಮಾಡ್ತೀನಿ, ಬೇಡ ತಗೊಂಡೋಗಿ ಹಸಿಗೆ ಹಾಕ್ತೀನಿ, ಒಳ್ಳೆ ಮೇವಾಗುತ್ತೆ.
ಹ್ಮ್. ಹೌದೌದು. ಹ್ಮ್.
ಹೆಂಗ್ ಬೇಕು ಹಂಗ್ ಮಾಡ್ಕೋಬಹುದು ಸರ್. ಇಲ್ಲಿ ನೋಡಿ ತೋರಿಸಿ ಸರ್, ಇಲ್ಲಿ ನೋಡಿ ಸರ್, ನೀವ್ ಹೇಳಿದ್ರೆ ಏನ್ ಗೊಬ್ಬರ, ಇದೇ ಗೊಬ್ಬರ ಸಾಕು.
ಹಾ. ಹಾ, ಉತ್ತ.
ಇದಕ್ಕಿಂತ ಸರ್ ನನಗೆ ಕಿರೀಟ ಸರ್, ನನಗಿದು ಇದೇ ನನ್ನ ಪ್ರಶಸ್ತಿ, ನನ್ ನನ್ಗೆ ನನ್ನ ಭೂಮಿ ತಾಯಿ ಕೊಟ್ಟ ಪ್ರಶಸ್ತಿ ಸರ್ ಇದು, ಇದೇ ಪ್ರಶಸ್ತಿ, ಇದಕ್ಕಿಂತ ಬೇಕಾ ಪ್ರಶಸ್ತಿ ಸರ್ ನನ್ಗೆ?
ಹ್ಮ್. ಹ್ಮ್. ಹಾ. ಹೌದೌದು.
ಇದೇ ಅವಾರ್ಡ್, ಇದೇ ಪ್ರಶಸ್ತಿ ನೋಡಿ
ಹ್ಮ್.
ಸರ್. ಇದು ಮಣ್ಣು ಏನ್ ಸುಮ್ಮನೆ ಮಣ್ಣಲ್ಲ ಸರ್. ಇಷ್ಟು ಇಷ್ಟನ್ನ ಅವು ಗೆದ್ದಲುಗಳು ತಗೊಂಬಂದು ನನಗೆ ಇಷ್ಟೆಲ್ಲ ಮಾಡ್ಬೇಕು ಅಂದ್ರೆ ಎಷ್ಟು ಕೆಲಸ ಇದೆ ಸರ್.
ಹೌದೌದೌದು.
ಇವತ್ತು ನಾವೆಲ್ಲ ಹಿಂಗ್ ಹೋಗಿ ತಿರ್ಗಾಡ್ಕೊಂಬಂದು ನಾವ್ ಹಿಂಗ್ ತಿರ್ಗಾಡ್ಕೊಂಬಂದು ಏನ್ ಮಾಡಿದ್ವಿ ಎತ್ ಮಾಡಿದ್ವಿ ಅಂತೀವಿ ನೋಡ್ರಿ, ಎಷ್ಟು ಕೆಲಸ ಮಾಡಿದ್ವಿ ನೋಡಿ ಸರ್.
ಹ್ಮ್.
ಅದಕ್ಕೋಸ್ಕರ ಸರ್ ನಿಜವಾಗ್ಲೂ ಹೇಳ್ತೀನಲ್ಲ, ಕೃಷಿಕನಾಗಿ ಹುಟ್ಟಕ್ಕೆ ಪುಣ್ಯ ಮಾಡಿರ್ಬೇಕು.
ಹ್ಮ್.
ಹಾ, ಇದಷ್ಟೇ ಸರ್.
ಹೌದೌದೌದು.
ಇದನ್ನು ಅಷ್ಟೇ ಸರ್. ಈ ಮಣ್ಣ ನಾವು ಬೇಕಾದ್ರೆ ತಕ್ಕೊಂಡು ಒಂದ್ ಕೆಜಿ ಮಣ್ಣ ಡ್ರಮ್ಮಲ್ಲಿ ಹಾಕಿ ಒಂದ್ ಒಂಬತ್ತು ದಿವಸಗಳ ಕಾಲ ತಿರುಗಿಸೋದ್ರಿಂದ ಇದೇನ್ ಗೆದ್ದಲುಗಳು ಇಟ್ಟು ಒಳ್ಳೆ ಪೋಷಕಾಂಶ, ಒಳ್ಳೆ ಒಂದು ಉತ್ಕೃಷ್ಟವಾದ ಮಣ್ಣು ನಾವು ಎಲ್ಲ ಗಿಡಗಳಿಗೂ ಒಯ್ಬೋದು.
ಹಾ. ಹ್ಮ್.
ಅದೇ ಸತ್ವ ನಮ್ಮ ಅಡಿಕೆ ಗಿಡಗಳಿಗೂ ಸಿಗುತ್ತೆ, ಮಣ್ಣು ಗೊಬ್ಬರ ಆಗಿ ಸಿಗುತ್ತೆ ಸರ್.
ಓ. ಹ್ಮ್ ಹ್ಮ್ ಹ್ಮ್.
ಸಾಕು, ನಾನೇನು ಮಾಡಿಲ್ಲ ಸರ್.
ಹ್ಮ್.
ಈಗ ಏನನ್ನ ಮಾಡೋದು ಬಿಟ್ಟಿದೆ, ಗೇಮೆ ಪಾಯ್ಮೆ ಇನ್ನೊಂದು ಮತ್ತೊಂದು ಮಾಡಿದ್ರೆ ಹಿಂಗೆ ಗುತ್ತ ಬೆಳ್ಸಕ್ಕಾಗದ ಆಗ್ತಿರಲಿಲ್ಲ.
ಹೌದೌದು, ಬೆಳ್ಸಕ್ಕಾಗಲ್ಲ.
ಆಮೇಲೆ ನಾನು ಯಾವುದೇ ಕಾರಣಕ್ಕೂ ಹಿಂಗ್ ಕಣ್ಣೆತ್ತಿ ಹಿಂಗ್ ನೋಡಲ್ಲ ರಾಸಾಯನಿಕನ, ಯಾವುದೇ ಕಾರಣಕ್ಕೂ ಇಲ್ಲ.
ಹ್ಮ್. ಹ್ಮ್. ಇಲ್ಲಿವರೆಗೂ ರಾಸಾಯನಿಕ ಉಪಯೋಗ ಮಾಡಿರೋದು ಇಲ್ವೇ ಅಣ್ಣ?
ಇಲ್ಲ ಇಲ್ಲ, ನಾನು ಆತರ ಅಲ್ಲ ಸರ್. ನಾನು ಉಪಯೋಗ ಮಾಡಿದೀನಿ, ರಾಸಾಯನಿಕ ಉಪಯೋಗ ಮಾಡ್ತಿಲ್ಲ ಅಂತಲ್ಲ, ನಾನು ಮಾಡಿದೀನಿ.
ಹಾ. ಹಾ. ಹ್ಮ್. ಹ್ಮ್ ಹ್ಮ್.
ಇವತ್ತು ರಾಸಾಯನಿಕ ಉಪಯೋಗ ಮಾಡಿ ಅದರಿಂದ ಆಗ ತೊಂದ್ರೆ, ಅದರಿಂದ ಎಷ್ಟು ದುಷ್ಪರಿಣಾಮ ಅಂತ ಎಲ್ಲ ಎದುರಿಸಿ ಇವತ್ತು ನಾನು ಬದಲಾಗಿದ್ದೀನಿ.
ಹೌದೌದು. ಹ್ಮ್ ಹ್ಮ್ ಹ್ಮ್.
ಇವತ್ತು ನನಗೆ ಖುಷಿ ಆಗುತ್ತೆ ಸರ್ ನಾನು ಬದಲಾಗಿರೋದಕ್ಕೆ.
ಹ್ಮ್ ಹ್ಮ್.
ಯಾಕೆಂದ್ರೆ ಇವತ್ತು ಭೂಮಿ ತಾಯಿಗೆ ವಿಷ ಹಾಕಿ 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 ಭೂಮಿ ತಾಯಿ ನಮ್ಗೆಲ್ಲ ಕೊಡ್ತಿದ್ದಾಳೆ, ಆದ್ರೆ ಭೂಮಿ ತಾಯಿಗೆ ನಾವು ವಿಷ ಹಾಕ್ತಾ ಇದೀವಿ.
ಅಣ್ಣ. ಹಾ ಅಣ್ಣ. ಹೌದೌದಣ್ಣ. ಹ್ಮ್ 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 ಹ್ಮ್. ಆಲ್ರೆಡಿ ಇದ್ರಲ್ಲಿ ಒಂದು ಜೇನ್ ಇದೆ ಅಣ್ಣ ಇಲ್ಲಿ.
ಹೌದು, ತೋರಿಸಿ ಸರ್.
ಹ್ಮ್.
ಹಾ ನೋಡಿ ನೋಡಿ, ಅದು ಅದು ಕಾಣದಂತೆ ಹೆಂಗ್ ಹೆಂಗ್ ಕೆಲಸ ಮಾಡ್ತೀವಿ ನೋಡಿ ಸರ್.
ಹೌದೌದು.
ಹಾ
ಹ್ಮ್.
ಇದೆಯಾ ಸರ್ ಇದರಲ್ಲಿ?
ಹಾ, ಇದೆಯಣ್ಣ, ಓಪನ್ ಮಾಡೋಣ. ಹಾ.
ಹಾ ನೋಡ್ಬೋದು ನೋಡ್ಬೋದು ನೀವು ಹಿಂಗೆ ಹೋಯ್ತು, ಆರೋಯ್ತು.
ಹ್ಮ್. ಆಯ್ತಣ್ಣ.
ನೋಡಿ, ತೊಂದರೆ ಕೊಟ್ಟರೆ ಆರೋಗ್ತವೆ ಸರ್.
ಹಾ.
ಅವು ಪಾಡಿಗೆ ಅದು ಬಿಟ್ಟಿದ್ರೆ ಪಾಡಿಗೆ ಅದು ಕೇಳ್ಕೊಂಡು ಇಲ್ಲ ಸರ್.
ಹೌದು.
ನಾವು ಯಾಕಂದ್ರೆ ಈಗ ಜೇನು ಸಾಕಾಣಿಕೆ ಮಾಡೋದ್ರಿಂದ ನಮಗೆ ಇದು ಒಳ್ಳೆ ಆಹಾರನೂ ಆಗುತ್ತೆ, ಒಳ್ಳೆ ಪಾಲಿನೇಷನು ಆಗುತ್ತೆ, ಆಮೇಲೆ ನ್ಯಾಚುರಲಿ ಪ್ಯೂರ್ ನ್ಯಾಚುರಲ್.
ಹ್ಮ್. ಹೌದೌದು.
ನಾವು ಯಾವುದೇ ಕಾರಣಕ್ಕೂ ಒಂದು ರಾಸಾಯನಿಕ ಬಳಸ್ತಿಲ್ಲ. ನೋಡಿ ಇಲ್ಲೇ ಕಾಣ್ಬೋದು ಸರ್, ಇದು ತೋರಿಸಿ ಸರ್.
ಹ್ಮ್. ಹೌದೌದು.
ಈಗ ನೋಡ್ರಿ, ಕಡ್ಡಿ ಕಸ ಗರಿ ಎಲ್ಲ ಇದ್ರಕ್ಕೆ ಹಾಕ್ತೀವಿ ಸರ್.
ಹ್ಮ್.
ಹಿಂಗೆ ಹಿಂಗೆ ಹಾಕ್ಬಿಟ್ಟು ಏನು ಇದ್ರೊಳಗಡೆ ನಾವು ಓಡ ಬಿಡಿಸಿ ತಂದು ಹೋಯ್ತೀವಿ.
ಹೌದೌದೌದು.
ಈ ಜೂನ್ ಜುಲೈ ತಿಂಗಳಲ್ಲಿ ಓಡ ಬಿಡಿಸಿ ಹೋಯ್ತು ಸರ್.
ಹಾ.
ಅದನ್ನ ಹಂಗೆ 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 ಜೂಮ್ ಮಾಡ್ತಾ ಇರ ಅಲ್ಲಿ ಅಲ್ಲೇ ಇದ್ರ ಕಡೆ ನನ್ನ ಬಂತು ಹುಳ ಹೋಯ್ತು, ಇರ್ಲಿ ಪರವಾಗಿಲ್ಲ.
ಹಾ ಹಾ ಹಾ. ಇರ್ಲಿ ಇರ್ಲಿ ಅಣ್ಣ. ಹಾ.
ಹ್ಮ್ ಹಾಕೋದ್ರಿಂದ ಒಳ್ಳೆ ಗೊಬ್ಬರ ಆಗುತ್ತೆ ಸರ್.
ಬರ್ತಿರುತ್ತಣ್ಣ ಅದು. ಹೌದೌದಣ್ಣ.
ಒಳ್ಳೆ ಗೊಬ್ಬರ ಆಗಿ ನಮ್ಗೆ ಇದೇ ಗೊಬ್ಬರ ಸರ್. ನಾನು ಯಾವುದೇ ಗೊಬ್ಬರ ಗಿಬ್ಬರ ಇನ್ನೊಂದು ಮತ್ತೊಂದು ಹಾಕಿಲ್ಲ.
ಹ್ಮ್.
ಹ್ಮ್ ಆಮೇಲೆ ಗುಂಪು ಬಾಳೆನೇ ಹೇಗೆ ಮಾಡ್ಬೇಕು ಅಂತ ಕೇಳೋದಾದ್ರೆ ಸರ್, ಈಗ ನೀವು ತೋರಿಸ್ಬೋದು.
ಅಣ್ಣ. ಹಾ.
ಈಗ ನೋಡಿ ಸರ್, ಇಲ್ಲಿ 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 ತೋರಿಸಿ ಸರ್. ಇದು ಏನ್ ಹೇಳಿದೆ ಆಗ್ಲೇ ಹೇಳಿದೆ, ಇದು ಒದ್ಗೆ ಆಯ್ತು, ಬಿಸಿಲು ಬೀಳೋದನ್ನ ರಕ್ಷಣೆ ಮಾಡ್ಕಂತ.
ಹ್ಮ್. ಅಣ್ಣ. ಹೌದಣ್ಣ.
ಓಕೆ, ಇದ್ರ ಮುಂದಕ್ಕೆ ಬಂದ್ಬಿಡೋಣ.
ಹಾ.
ಇದು ಯಾಕೆ ಇರ್ಬೇಕು ಸರ್, ಇದು ತೆಗಿಬೋದಲ್ವಾ ಅಂತ ಕೇಳ್ಬೋದು.
ಹ್ಮ್ ಹ್ಮ್.
ಇದನ್ನ ಇದನ್ನ ನಾವು ತೆಗೆದಾಗ ಈ ಇದಿರಲ್ಲ ಸರ್, ಇದಿರಲ್ಲ.
ಅಣ್ಣ. ಹೌದಣ್ಣ. ಹ್ಮ್.
ಇದನ್ನ ಈಗ ಇವನ ಅಣ್ಣ ಇವನ್ ತಮ್ಮ ಸಪೋರ್ಟಿಗೆ ಬಿಟ್ಬಿಟ್ಟಿದ್ದೀನಿ.
ಹಾ.
ಇದು ಬಿಡೋದ್ರಿಂದ ಇವರಿಬ್ರು ಇವ್ರನ್ನ ಕಾಪಾಡ್ಕೊಂತಾರೆ.
ಹಾ.
ಓಕೆನಾ? ಇದು ಬಂದು ಇದು ಬಾಳೆಗೊನೆ ಕೊಟ್ಟು ಇದ್ರ ಕೆಲಸ ಮುಗ್ದಾದ್ಮೇಲೆ ಇದನ್ನ ಹಿಂಗೆ ಅಲ್ಲಿ ಕಟ್ಕೊಂಡ್ಬಿಡ್ತೀನಿ, ಹಂಗೆ ಬಿಟ್ಬಿಡ್ತೀನಿ.
ಹಾ ಹಾ. ಹೌದಣ್ಣ.
ಇದ್ರ ರಸ ಇದ್ರಲ್ಲಿ ಇಳಿಯುತ್ತೆ, ಇವಕ್ಕೆಲ್ಲ ತಾಕತ್ ಕೊಡುತ್ತೆ.
ಹಾ.
ಆಮೇಲೆ ಇದೇ ಸಾರಾಂಶ ಎಲ್ಲ ಭೂಮಿಗೂ ಕೊಡುತ್ತೆ, ಅಕ್ಕಪಕ್ಕ ಎಲ್ಲ ಸ್ಪ್ರೆಡ್ ಆಗುತ್ತೆ. ಆಮೇಲೆ ನಮಗೆ ಒಳ್ಳೆ ಗೊಬ್ಬರ ಆಗಿ ಮಲ್ಚಿಂಗ್ ಆಗಿ ಇನ್ನೊಂದು ಮತ್ತೊಂದು ಎಲ್ಲ ಆಗೋದ್ರ ಜೊತೆಗೆ ಭೂಮಿ ತಾಯಿನ ಇನ್ನ ಫಲವತ್ತತೆ ಮಾಡುತ್ತೆ ಬಾಳೆ.
ಈಗ ಅಷ್ಟು ದಪ್ಪ ಆಗಿದೆ ಅಂದ್ರೆ ಅಷ್ಟೆಲ್ಲ ಪೋಷಕಾಂಶ ಎಲ್ಲ ತಗೊಂಡಿರುತ್ತೆ.
ಹಾ, ಅಷ್ಟು ಲಾಭ ಇದೆ ಸರ್. ಹೌದು
ಈಗ ಅದು ಏನಾದ್ರು ಒಣಗ್ತಾ ಹೋಗ್ತಂದ್ರೆ ಮತ್ತೆ ಆ ಪೋಷಕಾಂಶಗಳು ಈ ಗಿಡಗಳಿಗೆ ಬರ್ತವೆ.
ಹೌದು ಹೌದು. ಇದು ಇಷ್ಟು ದಿನ ಅದು ಹಸ್ದು ಮಾಡಿ ಎಷ್ಟೆಲ್ಲ ಆಹಾರ ತಿಂದಿತ್ತು ಅದು ನಮ್ಗೆ ಬಿಟ್ಟು ಹೋಗುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್.
ಈಗ ನಾವು ತಿಂದು ಇವತ್ತಾಲೆ ಅವ್ನ ಆಲೆ ಬೈಕಂತ ಬೆಳಿಗ್ಗೆ ಇವತ್ತು ತಿಂದಿರ್ತೀವಿ, ಸಾಯಂಕಾಲ ಅವ್ನು ಬೈಕಂತಿರ್ತೀವಿ ಮನುಷ್ಯ.
ಹೌದು. ಹ್ಮ್ ಹ್ಮ್ ಹೌದೌದು.
ಅದೇ ಇವ್ ನೋಡಿ ಸರ್, ಇಲ್ಲಿ ಏಳಿಸ್ಬೋದು ಬೇಕಾದ್ರೆ ನೀವು.
ಹೌದು.
ಸುಮ್ಮನೆ ಹಂಗೆ ತೋರಿಸಿ ಸರ್, ಬನ್ನಿ ಸರ್, ಇಲ್ಲಿ ಬನ್ನಿ ಸರ್.
ಹಾ. ಹ್ಮ್.
ಇಲ್ಲಿ ಸುಮ್ಮನೆ ಹಂಗೆ ಏಳ್ಸೋದ್ ಬೇಡ, ಸುಮ್ಮನೆ ಹಂಗೆ ಲೆಕ್ಕ ಹಾಕೊಂಬಿಡೋಣ.
ಹಾ ಅಣ್ಣ.
ಸುಮ್ಮನೆ ಹಂಗೆ ಇಲ್ಲೊಂದ್ ಇಲ್ಲೊಂದೆರಡು ಅಲ್ಲೊಂದೆರಡು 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 ಹಿಂಗೆಲ್ಲ ಲೆಕ್ಕ ಹಾಕಿದ್ರೆ ಮಿನಿಮಮ್ ಅಂದ್ರೂ ಇದರಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಕ ಅಂದ್ರೆ ಗಿಡಗಳಿದಾವೆ ಸರ್.
ಹ್ಮ್. ಹಾ. ಗಿಡಗಳು ಇದ್ದಾವೆ. ಹಾ.
ಹಾ, ಅಂದ್ರೆ ಈ gumpu baale ಅಂದ್ರೆ ನಾಲ್ಕಿದ್ರು gumpu ಬಾಳೆನೆ, ಆರಿದ್ರು ಗುಂಪು ಬಾಳೆನೆ, ಇಪ್ಪತ್ತಿದ್ರು ಗುಂಪು ಬಾಳೆನೇನೆ.
ಹಾ ಅಣ್ಣ. ಹೌದೌದೌದು.
ಆದ್ರೆ ಕೆಲವೊಬ್ರು ಕೇಳ್ತಾರೆ, ಅಲ್ಲ ಸರ್ ಇಷ್ಟೊಂದು ಬಿಡ್ಕೊಂಡ್ಬಿಡ್ತೀರಲ್ಲ ನೀವೇನ್ ನೋಡಿದ್ರೆ ಏನು ಗೊಬ್ಬರ ಹಾಕಲ್ಲ ಅಂತೀರಾ, ಹೌದಲ್ಲ, ಗೊಬ್ಬರ ಹಾಕಲ್ಲ ಅಂತೀರಾ, ಇಷ್ಟೊಂದು ಬಿಡ್ಕೊಂಡಿದ್ದೀರಾ.
ಹಾ. ಹ್ಮ್. ಹ್ಮ್. ಹ್ಮ್.
ಪ್ರತಿಯೊಂದು ಇಪ್ಪತ್ತೈದೂ ಅದರ ಸಾರಾಂಶ ಹೇಳ್ಕೊಂಡಾಗ ಬಾಳೆಗೊನೆ ನಿಮ್ಗೆ ಇಷ್ಟು ಬರುತ್ತಲ್ಲ ಅಷ್ಟು ಬರುತ್ತಲ್ಲ ಏನಾಗುತ್ತೆ ಇನ್ನೊಂದು ಅಂತ ಕೇಳ್ತಾರೆ.
ಹೌದು.
ನಿಜ, ಇಪ್ಪತ್ತೈದು ಸಾರಾಂಶ ಹೇಳ್ಕೊಂಡ್ಲೇಬೇಕು ಆಯ್ತಾ. ನಾನೇನು ಮಾಡ್ತಿದ್ದೀನಿ, ಏನೂ ಮಾಡ್ತಿಲ್ಲ, ಅದನ್ನ ಪಾಡಿಗೆ ಅದನ್ನ ಬಿಟ್ಟಿದ್ದೀನಿ.
ಹಾ.
ನಮಗೆ ಎಂಟು ಕೆಜಿ ಬರ್ಲಿ ಸರ್. ಈಗ ಒಂದು ಬಾಳೆಗೊನೆ, ಹೌದು ಇಲ್ಲ ತೋರ್ಸೋಣ, ಮುಂದೆ ತೋರ್ಸೋಣ.
ಹ್ಮ್ ಇಲ್ಲಿದೆ ಇಲ್ಲಿ ಅಲ್ಲಿದೆ ಅಣ್ಣ ಅಲ್ಲಿ. ಹಾ.
ಒಂದು ಬಾಳೆಗೊನೆಯಿಂದ ನಮ್ಗೆ ಒಂದು ಎಂಟು ಕೆಜಿ ಬರ್ಲಿ.
ಹಾ, ಅಲ್ಲಿದೆ ಅಣ್ಣ ಅಲ್ಲಿ.
ಹಾ ತೋರ್ಸೋಣ, ಈಗ ಬನ್ನಿ ಇಲ್ಲಿ ತೋರಿಸಿ ಸರ್.
ಹ್ಮ್. ಹ್ಮ್.
ಈಗ ಒಂದು ಬಾಳೆಗೊನೆಯಿಂದ ನಮ್ಗೆ ಎಂಟು ಕೆಜಿ ಬರ್ಲಿ ಸಾಕು ಸರ್.
ಹಾ ಅಣ್ಣ. ಹೌದು.
ಈಗ ವರ್ಷ ಒಂದು ವರ್ಷ ಬೇಕಾ ಬೆಳೆ ಬರಕ್ಕೆ? ಇದು gumpu baale ಇಟ್ಟಿವಿ ಒಂದು ವರ್ಷ ಬೇಕಾ?
ಹಾ. ಹಾ.
ಎಂಟು ಕೆಜಿ ಬರ್ಲಿ, ಇದು ಎಂಟು ಕೆಜಿ ಬಂದ್ರು ಸಾಕು.
ಹಾ ಅಣ್ಣ.
ಈಗ ನಮ್ಗೆ ಏನಿಲ್ಲ ಅಂದ್ರೆ ಈ ತಿಂಗಳಲ್ಲಿ ಒಂದು ಗೊನೆ ಬರ್ತೈತೆ, ನೆಕ್ಸ್ಟ್ ತಿಂಗಳಲ್ಲಿ ಒಂದು ಗೊನೆ ಬರ್ತೈತೆ, ನೆಕ್ಸ್ಟ್ ತಿಂಗಳಲ್ಲಿ ಒಂದು ಗೊನೆ ಬರ್ತೈತೆ.
ಹೌದು. ಹ್ಮ್.
ಹಿಂಗ್ ಬರೋದ್ರಿಂದ ಲಾಸು ಅಂತ ಏನಿಲ್ಲ.
ಹೌದು. ಈಗ ಒಂದ್ ನಾನ್ನೂರು ಗಿಡಗಳು ಹಾಕಿದೀವಿ ಅಂದ್ರೆ ಏನ್ ಹಾ.
ಹಾ, ನಾಲ್ನೂರು ಗಿಡನ ಒಂದೇ ಸತಿ ಕಟಾವು ಮಾ ಅಲ್ಲ ಹೇಳಿ, ನಾಲ್ನೂರು ಗಿಡನ ಒಂದೇ ಸತಿ ಕಟಾವು ಮಾಡ್ತಾರೆ. ಈಗ ಕಮರ್ಷಿಯಲಿ ಮಾಡೋರು ನಾಲ್ಕು ಕಟಾವು ಮಾಡೋರು ಮುಗಿದೋಯ್ತು ಅವ್ರ ಕತೆ.
ಹೌದು. ಹ್ಮ್.
ಈಗ ನಾವ್ ಹಿಂಗ್ ಮಾಡ್ಕೊಳ್ಳೋದ್ರಿಂದ ಈ ಸತಿ ನೆಕ್ಸ್ಟ್ ಸತಿ ಇನ್ನೊಂದ್ ಸತಿ ಬರ್ತಾನೆ ಇರ್ತದಲ್ಲ,
ಈ ನಾನ್ನೂರು ಗಿಡಗಳದಾಗ ಏನಾಗುತ್ತೆ ಅಂದ್ರೆ ಒಂದ್ ನೂರು ನೂರೈವತ್ತಂತೂ ತಿಂಗ್ಳಿಗೆ ಬಂದೇ ಬರ್ತವೆ.
ಬರ್ತವೆ, ಮಾಡ್ಕೋಬಹುದು.
ಹಾ. ಈಗ ನೂರೈವತ್ತು ನಾನು ತಗೊಂಡೋದ್ರು ಸಹಿತನು ನಲ್ವತ್ತು ರೂಪಾಯಿ ತಗೊಂಡ್ರು ಸಹಿತ ನನಗೆ ಲಾಭನೇ ಅದು.
ಹೌದು, ಈಗ ಅದಕ್ಕೆ ಹ್ಮ್ ಸಾಕು. ಹೌದು, ಲಾಭನೇ ಸರ್.
ಹಾ.
ಈಗ ನಾವೀಗ ಬಾಳೆ ಎಲೆ ಕೊಯ್ಕೊಂಡ್ರಿಂದ ಲಾಭ ಆಗ್ತೈತೆ ಆಯ್ತಾನಾ?
ಹೌದು.
ಅದು ದಿಂಡು ಪಂಡು ಎಲ್ಲ ಬಳಸಿ ನಾವು ಭೂಮಿ ಕೊಡೋದ್ರಿಂದ ಅದು ಲಾಭ ಆಗುತ್ತೆ.
ಹೌದೌದು.
ಬ್ಯಾಡಪ್ಪ ನನ್ನ ಕೈಲಿ ಆಗದೇ ಇಲ್ಲ, ನಿನ್ ಪಾಡಿಗೆ ಏನಾಯ್ತು ನಿನ್ ಕಣ್ ನಿನ್ ಗೊನೆ ಕೊಯ್ಕೊಂಡು ಹೋಗ್ಬಿಡು ಸಾಕು, ಇನ್ ಮಿಕ್ಕಿದಂತೆ ಅದು ಅದೆಲ್ಲ ರಕ್ಷಣೆ ಮಾಡ್ಕೊಂತದೆ. ಏನಪ್ಪಾ ಅಂದ್ರೆ ಕಂದುಗಳು ನಮಗೆ ಬೇಕಾದಾಗ ನಾವ್ ಎಪ್ಕೊಂಡ್ರೆ ಬಹಳ ಅನುಕೂಲ.
ಹ್ಮ್.
ಅದ್ರಲ್ಲೂ ಏನು ಆ ಮುಂದೆ ಹಿಂದೆ ಎಡ ಬಲ ಕಂದುಗಳನ್ನ ಬಿಟ್ಟು ನಮ್ಗೆ ಸ್ವಲ್ಪ ಜಾಗ ಬಿಟ್ಟು ಬೇರೆ ಕಡೆ ಅಂದ್ರೆ ವೇಸ್ಟ್ ಅಂತ ಅನ್ಸವನ್ನ ಎಪ್ಕೊಂಡು ಹೋಗಿ ತಗೊಂಡೋಗಿ ಇಟ್ಕೊಂಡ್ಬಿಟ್ರೆ ನಮ್ಗೆ ಅದರಿಂದನೂ ಒಂದು ಲಾಭ ಆಗುತ್ತೆ.
ಹಾ ಅಣ್ಣ. ಹಾ.
ಹಾ, ಆಮೇಲೆ ನಾನು ಏನು ಹಾಕಿಲ್ವಲ್ಲ ಸರ್ ಇವತ್ತು, ಏನು ಹಾಕ್ತೀನಿ ಜೀರೋ ಬಜೆಟ್, ಒಂದು ರೂಪಾಯಿ ಬಂಡವಾಳ ಹಾಕ್ತೀನಿ, ನನಗೆ ಲಾಭ ಬರ್ತಾ ಇತ್ತಂದ್ರೆ ಅದನ್ನ ಯಾಕೆ ಮಾಡಬಾರ್ದು ಅಷ್ಟೇ ನಾನು ಕೇಳೋದು.
ಹೌದು ಹೌದಣ್ಣ. ಹ್ಮ್. ಹೌದು. ಹೌದು. ಕೃಷಿಯನ್ನ ಲಾಸ್ನು ಇರುತ್ತೆ, ಲಾಭನೂ ಇರುತ್ತೆ.
ಹೌದು
ನಾವು ಅದನ್ನ ಯಾವ ತರ ನಾವು ಮಾಡ್ಕೋಬೇಕು, ಮಾಡ್ಕೊಂಡ್ರೆ ನಮಗೆ ಲಾಭ.
ಹೌದು
ನಮಗೆ ನಾವು ಹೆಚ್ಚಿಗೆಯಾಗಿ ಮಾಡ್ಕೊಂಡ್ರೆ ನಷ್ಟ.
ಹೌದು ಹೌದು.
ಹೌದಣ್ಣ.
ಆ ಥರ ಮಾಡ್ಕೊಂಡು ಹೋಗ್ಬೇಕು ಸರ್. ಯಾಕೆಂದ್ರೆ ಸರ್ ಇವತ್ತು ನಾನು ಅವತ್ತು ನಮ್ಮ ತಾಯಿಯವರು ಬೈದಂಗೆ ಇದ್ದಿದ್ರೆ ಇವತ್ತು ನಾನು ಬಾಳೆ ಗಿಡ ಇಕ್ತಿದ್ನೋ ಇಲ್ವೋ ಗೊತ್ತಿಲ್ಲ, ಇವತ್ತು ನಾನು gumpu baale ಮಾಡಿದೆ ಅಂತ ಹೇಳ್ತಿದ್ನೋ ಇಲ್ವೋ ಗೊತ್ತಿಲ್ಲ.
ಹೌದು ಹೌದಣ್ಣ. ಹಾಂ ಅಣ್ಣ. ಹೌದು ಹೌದಣ್ಣ. ಹೌದು ಹೌದಣ್ಣ.
ಆದ್ರೆ ಇವತ್ತು ಮಾಡಿರೋದ್ರ ಜೊತೆಗೆ ಅದ್ರ ಬಗ್ಗೆ ತಿಳ್ಕೊಂಡಿದ್ದೀನಿ ಸರ್, ಸ್ವಲ್ಪ ತಿಳ್ಕೊಂತ ಹೋಗ್ತಾ ಇದ್ದೀನಿ.
ಹಾಂ ಹಾಂ. ಹೌದು ಹೌದಣ್ಣ ಹೌದು.
ಆ ಅದಕ್ಕೋಸ್ಕರ ನನಗೆ ಏನಾಗುತ್ತೆ ಅಂದ್ರೆ ಕೆಲವೊಂದ್ಸತಿ ಬಂದಾಗ ಇಲ್ಲಿ ಜಾಗದಲ್ಲಿ ಬಂದು ಕುತ್ಕೊಂಡಾಗ ತಣ್ಣಗಾಗುತ್ತೆ ಸರ್, ಒಂಥರ ಏನೋ ಒಂಥರ.
ಹ್ಞೂ. ಹೌದು, ಈಗ ನಾವು ಸ್ವಲ್ಪ ಕೂತ್ಕೊಂಡು ಎಷ್ಟೋ ನೆಮ್ಮದಿ.
ಹೌದು ಸರ್, ಎಷ್ಟೋ ನೆಮ್ಮದಿ ಆಗುತ್ತೆ.
ಹೌದು. ಹಾಂ.
ಆಮೇಲೆ ಇನ್ನೊಂದು ಏನಾಗುತ್ತೆ ಸರ್, ಇಲ್ಲಿ ತೋರಿಸಿ ಸರ್, ಇಲ್ಲಿ ಬನ್ನಿ ಸರ್, ಇಲ್ಲೇ ತೋರಿಸಿ ಸರ್, ಇಲ್ಲಿ ತೋರಿಸಿ ಬನ್ನಿ ಸರ್, ಈ ಕಡೆ ಈ ಕಡೆಯಿಂದ ಬಂದು ತೋರಿಸಿ ಸರ್, ಆ ಕಡೆ ಇದು ತೋರಿಸಿ ಸರ್.
ಹ್ಞೂ. ಹಾಂ. ಹೌದಣ್ಣ. ಹಾಂ.
ಹಾಂ ನೋಡಿ ಸರ್, ಇಲ್ಲಿ ಈಗ ಏನಿಲ್ಲ ಅಂದ್ರೆ ಸರ್ ಒಂದರಲ್ಲಿ ಒಂದು ಚಿಪ್ಪು ಲೆಕ್ಕ ಚಿಪ್ಪು ಲೆಕ್ಕಕ್ಕೆ ಬಂದ್ರು ಕನಿಷ್ಠ ಅಂದ್ರೂ ಒಂದು ಹತ್ತರಿಂದ ಹನ್ನೆರಡು ಚಿಪ್ ಇದಾವೆ ಸರ್, ಇನ್ನೂ ಜಾಸ್ತಿನೇ ಇದೆ, ಬೇಕಾ ತೋರಿಸ್ಬೋದು.
ಹಾಂ ಅಣ್ಣ. ಹೌದಣ್ಣ. ಹೌದು.
ಏನಾಗಿದೆ ಸರ್ ತೊಂದರೆ ಈಗ?
ಹೌದಣ್ಣ.
ಈಗ ನೀವು ಕಮರ್ಷಿಯಲ್ಲಿ ಮಾಡಿ ನಿಮ್ಮ ಅನುಕೂಲ ಅವನಿಗೆ ಮಾಡಿ, ಮಾಡಬೇಡ ಅಂತೀರ, ಹಂಗಂತ ನಾನು ಗುಂಪು ಬಾಳೆನೇ ಮಾಡಿ ಅಂತ ನಾನು ಯಾರಿಗೂ ಒತ್ತಾಯ ಮಾಡ್ತಿಲ್ಲ.
ಹಾಂ. ಹೌದಣ್ಣ.
ಆದ್ರೆ ಏನೋ ಬಜೆಟ್ ಅಂದ್ರೆ ನಾನು ಜೀರೋ ಬಜೆಟ್, ಏನೂ ದುಡ್ಡು ಹಾಕ್ತೆ, ಏನೂ ಮೇಂಟೈನ್ ಮಾಡ್ದೇನೆ ಅದ್ರ ಪಾಡಿಗೆ ಅದನ್ನ ಬಿಟ್ಬಿಟ್ರೆ ಈ ತರ ಬೆಳವಣಿಗೆ ಆಗಿ ಈ ತರ ಫಸಲು ಕೊಡುತ್ತೆ ಅಂದ್ರೆ ಯಾಕೆ ಮಾಡಬಾರ್ದು ಅಷ್ಟೇ.
ಹಾಂ ಅಣ್ಣ. ಹೌದು ಹೌದಣ್ಣ. ಹೌದು, ಮಾಡ್ಬೋದು. ಹ್ಞೂ.
ಅದ್ರ ಸಲುವಾಗಿ ನಾನು ಹೇಳೋದು ಸರ್, ನಿಮಗೆ ಟೈಮ್ ಕೊಡೋಕ್ಕಾಗಲಿಲ್ಲ ಬಿಟ್ಬಿಡ್ರಿ.
ಹ್ಞೂ.
ನೋಡ್ರಿ ಹಿಂಗೆ ಕಡ್ಡಿ ಕಸ ಇನ್ನೊಂದು ಮತ್ತೊಂದು ಹಿಂಗೆ ಹಾಕಿ ಸುಮ್ಮನೆ ಇದ್ರ ಮೇಲಕ್ಕೆ ಒಂದು ಮಳೆ ಮಳೆಗಾಲದಲ್ಲಿ ಜೂನ್ ಜುಲೈ ಟೈಮಲ್ಲಿ ಈ ತರ ಕಡ್ಡಿ ಕಸ ಹಾಕಿ ನಾನು ಇದೇ ಸರ್ ಗೊಬ್ಬರ.
ಹಾಂ ಅಣ್ಣ. ಹೌದಣ್ಣ. ಹ್ಞೂ. ಹಾಂ ಅಣ್ಣ, ಇದೇ ಗೊಬ್ಬರ.
ನೀವೇನಾದ್ರೂ ಗೊಬ್ಬರ ಅಂತ ಅಂತಿದ್ರೆ ನಮ್ಮೊಳಗಡೆ ಒಣತ್ಯಾಜ್ಯ ಅಂತ ವೇಸ್ಟು ಅಂತ ಏನ್ ಬಿಸಾಕ್ತಿದೀವಿ ಅದನ್ನೇ ನಾನು ಗೊಬ್ಬರ ಕೊಡ್ತೀನಿ ಅಷ್ಟೇ ಸಾಕು.
ಹ್ಞೂ. ಹೌದು ಹೌದಣ್ಣ ಹೌದು. ಹ್ಞೂ.
ಇದೇ ಒಳ್ಳೆ ಗೊಬ್ಬರ ಸರ್, ಇನ್ನೆಲ್ಲೂ ತರೋದ್ ಬೇಕಾಗಲ್ಲ ಸರ್. ಇದು ಒಳ್ಳೆ ಫುಲ್ ಆರ್ಗ್ಯಾನಿಕ್ಕೇನೆ, ಇದು ಇದು ಇಲ್ಲಿಗೆ ಹೋಗುತ್ತೆ ಭೂಮಿ ತಾಯಿಗೆ.
ಹೌದು ಹೌದಣ್ಣ.
ಆಮೇಲೆ ಒಳ್ಳೆ ಹೊದಿಕೆ, ಒಳ್ಳೆ ಮಲ್ಚಿಂಗು, ಆ ಆಮೇಲೆ ಒಳ್ಳೆ ತೇವಾಂಶ ಇರುತ್ತೆ, ಆ ಇನ್ನೇನ್ ಬೇಕು ಸರ್?
ಹ್ಞೂ. ಹೌದು. ಹ್ಞೂ. ಹೌದು. ಹೌದು ಹೌದಣ್ಣ.
ಹಾ ಈ ತರ ಮಾಡ್ಕೊ. ಇದಕ್ಕೆ ನಾನು ನೋಡೇ ಬಿಸಿ ಹಾಕ್ಬಿಡ್ತೀನಿ, ಆರಾಮಾಗಿ ಗೊಬ್ಬರ ಆಗುತ್ತೆ ಸರ್, ಇಷ್ಟೇ
ಹ್ಞೂ ಹ್ಞೂ. ಹ್ಞೂ, ನೆಕ್ಸ್ಟ್ ಏನು ನೋಡೋಣ?
ಸರ್. ನೆಕ್ಸ್ಟು ಈಗ ನಿಮಗೆ ಯಾವ್ದು ಹೇಳ್ಬೋದು, ಇದನ್ನ ತೋರಿಸ್ಬಿಡೋಣ, ಎರೆಜಲ ಹೇಳ್ಬಿಡೋಣ ಸರ್.
ಎರೆಜಲ ಅಣ್ಣ.
ಎರೆಜಲಕ್ಕೆ ಹೋಗ್ಬಿಡೋಣ, ಹೋಗೋಣ.
ಹ್ಞೂ ಸರಿ, ಹೋಗೋಣ ಅಣ್ಣ.
ಇದು ಬಿದ್ದೆ ಹತ್ತತ್ರ, ಇದು ಬಿದ್ದೆ ಹದ್ ಹತ್ತತ್ರ ಹದಿನೈದು ದಿವಸಕ್ಕೆ ಬಂತು, ಏನೂ ಆಗಿಲ್ಲ, ನೆಲದಾಗೆ ಬಿದ್ದೈತೆ.
ಅಣ್ಣ. ಹದಿನೈದು ದಿವ್ಸಕ್ಕಣ್ಣ. ಓ.
ನಾನು ಏನು ಮಾಡಿದ್ದೀನಿ ಅಂದ್ರೆ ಅದು ಹೆಂಗ್ ಹೆಂಗ್ ನ್ಯಾಚುರಲ್ ಬಿದ್ದೈತೆ ಅಂದ್ರೆ, ನಾವು ಒಡಕೆ ಈಗ ಉದಾಹರಣೆ ಹೆಂಗಪ್ಪ ಅಂದ್ರೆ ಏನೇನ ಆಸಿ ಜನ ಕುಂಡ್ರಿಸ್ತೀವಲ್ಲ ಯಾರ ಹೆಂಗಸ್ರನ್ನ, ಹಂಗ ಅದೇ ಹಾಸ್ಕೊಂಡು ಅದೇ ಅದೇ ಕುಂತೈತೆ, ನಾವೇನು ಮಾಡಿಲ್ಲ
ಹಾಂ. ಹಾಸಿ ಇದು ಮಾಡ್ಕ ಹಾಂ. <laughs> ಹೌದು. ಹಾಂ.
ನೋಡ್ರಿ. ಅದ್ರ ಕಾಮ್ತೈತೆ, ಏನು ಅನ್ನೋದೇ ಕಾಣಲ್ಲ, ಹಂಗೈತೆ ಅದ್ರೆ.
ಹೌದು. ಹ್ಞೂ. ಇದು ಏನಕ್ಕೆ ಅಣ್ಣ ಬಿದ್ದಿರೋದು? ಅಂದರೆ ಸಪೋರ್ಟ್ ಇಲ್ದಂಗೆ ಅಣ್ಣ?
ಆ ಸಪೋರ್ಟ್ ಇಲ್ದಂಗೆ ಸರ್. ನೀವು ಬೇಕಾದ್ರೆ ಅದ್ ಕಡೆಗೆ ಹಂಗೆ ತೋರಿಸಿ ಹೇಳ್ತೀನಿ ಬೇಕಾರೆ.
ಹಾಂ ಹಾಂ. ಹಾಂ. ಹೌದು ಹೌದು ಹೌದು.
ಹ್ಮ್
ಸಪೋರ್ಟ್ ಇಲ್ದಂಗಾಗಿ ಇದು ಬಿದ್ದಿರೋದಣ್ಣ ಇದು.
ಹೌದೌದು ನೋಡ್ರಿ, ಇಲ್ಲಿ ಸಪೋರ್ಟ್ ಇಲ್ಲ, ಬೇರೆ ಸಮೇತನೇ ಬಿದ್ದೋಗೈತೆ.
ಹಾಂ. ಹೌದು ಹೌದು.
ಸಪೋರ್ಟ್ ಇದ್ದಿದ್ರೆ ಯಾವ್ದಾದ್ರು ಸಪೋರ್ಟ್ ಇದ್ದಿದ್ರೆ ಏನೂ ಆಗ್ತಿರ್ಲಿಲ್ಲ.
ಹಾಂ. ಹೌದು ಹೌದು.
ಮುಂದೆಗಡೆ ಸಪೋರ್ಟ್ ಇರ್ಬೇಕು ನೋಡ್ರಿ.
ಹಾಂ.
ಈಗ ಈ ಬಾಳೆ ಗಿಡಕ್ಕೆ ಸಪೋರ್ಟ್ ಹೆಂಗೋ ಹಂಗಿದ್ರೆ ಬೀಳ್ತಿರ್ಲಿಲ್ಲ.
ಹ್ಞೂ.
ಸಪೋರ್ಟ್ ಯಾವಾಗ ಇರ್ಲಿಲ್ವೋ ಬಿತ್ತು.
ಹ್ಞೂ ಹ್ಞೂ.
ಆಮೇಲೆ ನೀರು ಜಾಸ್ತಿ ಬಿ ಬಿಟ್ಟಾಗ ಮಾಡಿದಾಗ ಈ ಬಾಳೆಗೊನೆ ತೂಕ ಆದಾಗ್ಲೂ ಬೀಳಂತ ಚಾನ್ಸಸ್ ಇರುತ್ತೆ ಸರ್.
ಹೌದು ಹೌದು.
ಅದು ಇವಾಗ ಅದು ಬಾಳೆಗೊನೆ ಬಂದಿದೆ ಸರ್, ಬೇಕಾದ್ರೆ ಇದನ್ನ ಹಂಗೆ ತೂಕ ಹಾಕ್ಬಿಡೋಣ.
ಹಾಂ ಅಣ್ಣ. ಹಾಂ ಅಣ್ಣ.
ಈಗ ಒಂದು ಬಾಳೆ gumpu baale ಮಾಡಿದಾಗ ಒಂದು ಬಾಳೆಗೊನೆ ಎಷ್ಟು ಬರ್ಬೋದು ಅನ್ನೋದಕ್ಕೆ ಸುಮ್ಮನೆ ಹಂಗೆ ತೂಕ ಹಾಕ್ಬಿಡೋಣ, ಗೊತ್ತಾಗುತ್ತೆ.
ಹಾಂ ಅಣ್ಣ. ಹ್ಞೂ.
ಮಿನಿಮಮ್ ಎಷ್ಟು ತೂಕ ಬರ್ಬೋದಣ್ಣ ನಿಮ್ಮ ಪ್ರಕಾರ?
ಇದಾ ಸರ್ ಮಿನಿಮಮ್ ಅಂದ್ರೆ ಎಂಟು ಕೆಜಿ ಬರುತ್ತೆ ಸರ್, ಎಂಟು ಕೆಜಿ ಬರುತ್ತೆ.
ಹಾಂ ಅಣ್ಣ. ಎಂಟು ಕೆ ಜಿ ಬರುತ್ತಣ್ಣ. ಹಾಂ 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 ಅಣ್ಣ.
ಆಮೇಲೆ ಇನ್ನೊಂದು ಏನಂದ್ರೆ ಇದರಲ್ಲಿ ನಾವು ಮಾರ್ಕೆಟಿಂಗ್ ತಗೊಂಡು ಹೋದಾಗ ಅವ್ರು ಏನ್ ಕೇಳ್ತಾರೆ ಅಂತಂದ್ರೆ ಈ ತರ ಗಾರು ಪಾರು ಏನು ಆಗಂಗಿಲ್ಲ ಸರ್.
ಹಾಂ ಹಾಂ ಅಣ್ಣ. ಹಾಂ. ಗಾರು ಅಂದ್ರೆ ಅಣ್ಣ?
ಗಾರ್ ಅಂತಂದ್ರೆ ಕಾಯಿಗೆ ಏನಾಗುತ್ತೆ ಅಂದ್ರೆ ಗೀ ಇದಂತಾರ ಒಂಥರ ಹೆಂಗ್ ಕರೆ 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 ಗಾರು ಗಾರು ಅಂದ್ರೆ ಒಂಥರ ಕಲೆ ಆಗೋದು, ಆ ಥರ ಆಗಂಗಿಲ್ಲ.
ಹಾಂ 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 ಹಾಂ. ಓಕೆ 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 ಅಣ್ಣ. ಹ್ಞೂ, ಇಲ್ಲಿ ಈ ಥರ ಕರೆ ಆಗಿದಲ್ಲ ಆ ಥರ ಅಣ್ಣ.
ಹಾ ಈ ತರ ಈ ತರ ಕರೆ ಪರೆ ಆಗಂಗಿಲ್ಲ. ಅದನ್ನೆಲ್ಲ ಅವರು ಏನ್ ಮಾಡ್ತಾರೆ ಅಂದ್ರೆ ಬೇಡ ತೆಗ್ದಾಕೋದು ಕಿತ್ತಾಕೋದು ಈ ತರ ಎಲ್ಲ ಮಾಡ್ತಾರೆ.
ಹ್ಞೂ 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 ಹ್ಞೂ
ಅವ್ರು ಏನ್ ಹೇಳ್ತಾರೆ ಅಂದ್ರೆ ತಾಂಬರುವಾಗ ಇದನ್ನ ಇದಕ್ಕೆ ಇದನ್ನ ಯಾವ್ದಪ್ಪ ಎಲೆನ ಹಾಸ್ಕೊಂಡು, ಅದೇ ಬಾಳೆ ಎಲೆನೆ, ಆ ಬಾಳೆ ಎಲೆನ ಹಾಸ್ಕೊಂಡು ಅದ್ರ ಮೇಲೆ ಇಕ್ಕೊಂಡು ತಾಂಬರ್ರಿ ಅಂತ ಹೇಳ್ತಾರೆ.
ಹ್ಞೂ ಹಾಂ ಹಾಂ ಬಾಳೆ ಎಲೆ. ಹ್ಞೂ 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 ಅಕಸ್ಮಾತ್ ಇದು ನಮ್ಮ ಮನೆ ಉಪಯೋಗಕ್ಕೂ ಆಗುತ್ತೆ ಇದು.
ಹೌದು, ಈಗ ನಮ್ಮ ಮನೆಗೆ ಸರ್ ತಗೊಂತಾ ಇರೋದು ಸರ್.
ಹ್ಞೂ ಹ್ಞೂ
ಇದು ಅಷ್ಟೇ ಬಾಳೆಹಣ್ಣು ಒಳ್ಳೇದು ಸರ್. ಈಗ ಬೇಕಾದ್ರೆ ನಾವು ಆ, ಅಂದ್ರೆ ಅದು gumpu baale ಒಳ್ಳೆ ಟೇಸ್ಟ್ ಇರ್ತದೆ ಅದ್ರಲ್ಲೂ, ಯಾಕೆ ಹೇಳ್ರಿ ನ್ಯಾಚುರಲ್ ಅಲ್ಲ, ಅದಕ್ಕೋಸ್ಕರ ಒಳ್ಳೆ ಟೇಸ್ಟ್ ಇರುತ್ತೆ, ಚೆನ್ನಾಗಿರುತ್ತೆ ತಿನ್ನಕ್ಕೂ.
ಹೌದೌದು. ಹ್ಞೂ ಹೌದೌದಣ್ಣ.
ನಾವು ಕನಿಷ್ಠ ಅಂತಂದ್ರೆ ಯಾವಾಗನ ಅಂದ್ರೆ ಜಾಸ್ತಿ ತಿನ್ನಲ್ಲ ಸರ್, ಕನಿಷ್ಠ ಅಂದ್ರೆ ಒಂದ್ ತಿಂಗಳಿಗೆ ಯಾವ್ದನ್ನ ಒಂದು ಬಾಳೆಹಣ್ಣು ಒಯ್ಕೊಂಡು ಹೋಗ್ತೀವಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದಕ್ಕೇನು ಯಾವುದೇ ಕಾರಣಕ್ಕೂ ಔಷಧಿ ಹೊಡೆಯಲ್ಲ. ಈಗ ಪಟ್ಟಣ ಮೂರ್ ದಿವಸಕ್ಕೆ ಬೇಕಾಗಿಲ್ಲ, ನಮ್ಮ ಮೂರ್ ದಿವಸಕ್ಕೆ ಹಣ್ಣಾಗೋದು ಬೇಡ, ವಾರನೇ ಆಗ್ಲಿ ಬಿಡ್ರಿ, ನಿಧಾನಕ್ಕೆ ಹಣ್ಣಾಗ್ಲಿ, ನ್ಯಾಚುರಲ್ ಹಣ್ಣಾದ್ರೆ ತಿಂದ್ರೆ ಚಂದ ಟೇಸ್ಟು.
ಔಷಧಿ ಇಲ್ಲಣ್ಣ. ಹಾಂ, ವಾರ ಆಗಲಿ ಬಿಡಿ. ಹಾಂ, ಹೌದೌದೌದು.
ಇದು ನಾವೇನ್ ಮಾಡ್ಕೊಂತೀವಿ ಅಂದ್ರೆ ಬಾಳೆಹಣ್ಣ ಇಲ್ಲ ನೇತಕತ್ ಪತಕದ್ ಏನು ಇಲ್ಲ ಸರ್.
ಈಗ ಒಂದು ನೇತು ಹಾಕ್ಬಿಡ್ತೀರಣ್ಣ? ಹಾಂ
ಸರ್ ಅಷ್ಟೊಂದು ಟೈಮ್ ಕೊಡೋಕು ನಮ್ಗೆ ಟೈಮ್ ಇಲ್ಲ, ತಗೊಂಡೋಗ ಅಲ್ಲಿ ಇಕ್ಕದಷ್ಟೇ.
ಹಾಂ ಹಾಂ
ನಿನ್ ಇನ್ ನಿನ್ ತಗೊಂಬಂದು ಇಲ್ಲಿ ಇಕ್ಕಿದೀನಿ, ನಿನ್ನಡೆ ಬರ ಅಂತ ಬಿಡೋದಷ್ಟೇ. ಅದಕ್ಕೆ ಅದ್ರ ಪಾಡಿಗೆ ಅದನ್ನ ಬಿಟ್ಬಿಟ್ರೆ ಸರ್ ಅದ್ರ ಪಾಡಿಗೆ ಅದು ಹಣ್ಣಾಗುತ್ತೆ.
ಹಾಂ ಹಣ್ಣಾಗತ್ತೆ.
ಅದೇ ಕರಿತೈತೆ ಮೂರ್ನಾಲ್ಕು ದಿವಸ ಆದ್ಮೇಲೆ ಸ್ವಲ್ಪ ಸ್ಮೆಲ್ ಬಂದು ನಾವು ಹೋಗಿ ನೋಡ್ಕೊಂಡು ತಿನ್ಕೋಬೇಕು ಅಷ್ಟೇ.
<laughs>
ಹೆಂಗ್ ಬೇಕೋ ಹಂಗೆ ಬಳಸ್ಕೋಬೋದು ಸರ್. ಆಮೇಲೆ ಈ ಜೀರ್ಣಕ್ರಿಯೆನೂ ಇಂಪ್ರೂವ್ ಆಗುತ್ತೆ ಸರ್. ಈಗ ನಮ್ಮಲ್ಲಿ ಈಗ ಬಾಳೆಹಣ್ಣು ತಿಂತ ತಿಂತ ಮೆತ್ತಗಿರ್ತಾರೆ, ಸ್ಮೂತ್ ಇರೋದ್ರಿಂದ ಜೀರ್ಣಕ್ರಿಯೆನೂ ಇಂಪ್ರೂವ್ ಆಗುತ್ತೆ.
ಹೌದೌದು. ಹ್ಞೂ ಹ್ಞೂ
ಅಲ್ಲ ನಾನಾ ಥರ ಇದೆ. ಆದರೆ ನಾವು ಏನಾಗುತ್ತೆ ಅಂದ್ರೆ ಇವತ್ತಿನ ಇದರಲ್ಲಿ ಬರೀ ಕೇಳ್ತಿದೀವಿ, ಸುಮ್ ಬಿಡ್ತಿದೀವಿ, ಬಿಟ್ರೆ ಕರೆಕ್ಟ್ ಅಲ್ಲ
ಹಾಕು ಇದ್ರಲ್ಲಿ ಹಾಕು ತಿನ್ನು, ಇದ್ರಲ್ಲಿ ಹಾಕು ತಿನ್ನು.
ಅಷ್ಟೇ ಅಷ್ಟೇ ಬಿಟ್ರೆ ಅದನ್ನ ಆ ಸಮಯನ ನಾವು ಕಾರ್ಯರೂಪಕ್ಕೆ ತರೋದು ಅಥವಾ ಅದನ್ನ ಒಂದು ಹೆಂಗಪ್ಪ ಅಂದ್ರೆ ಯೂಸ್ ಮಾಡ್ಕೊಂತೀವಿ ಬಿಟ್ರೆ ಯುಟಿಲೈಸ್ ಮಾಡ್ಕೊಂತಿಲ್ಲ.
<laughs> ಹೌದೌದು.
ಸುಮ್ಮನೆ ಹಿಂಗ್ ನೋಡೋದು ಹಿಂಗ್ ಬಿಡೋದು ಅಷ್ಟೇ, ಯುಟಿಲೈಸ್ ಮಾಡ್ಕೋಬೇಕು ಸರ್.
ಹ್ಞೂ ಹ್ಞೂ ಹ್ಞೂ
ಹಾ ಕನಿಷ್ಠ ಅಂದ್ರೆ ಎಂಟು ಕೆಜಿ ಬರುತ್ತೆ ಸರ್, ಸಾಕು, ಎಂಟು ಕೆಜಿ ಸಾಕು, ಸಾಕಲ್ಲ ಸರ್?
ಹೌದೌದು. ಹೌದಣ್ಣ. ಹೌದಣ್ಣ.
ಹ್ಮ್ ಸರಿ. ಕಟ್ಕೊಂಡೋಗಿ ಹಸುಗಳ್ಗೆ ಹಾಕೊಂಡ್ರೆ ಒಳ್ಳೆ ಹಾಲು ಹೆಚ್ಚು ಹೆಚ್ಚಾಗುತ್ತೆ, ಪೊಟ್ಯಾಶ್ ಸಿಗೋದ್ರಿಂದ ಅವಕ್ಕೂ ಒಳ್ಳೆ ಪೋಷಕಾಂಶ ಪೊಟ್ಯಾಶ್ ಸಿಗುತ್ತೆ.
ಹ್ಞೂ ಹ್ಞೂ
ಖರ್ಚು ಮಾಡೋದು ಮುನ್ನೂರಿಂದ ಮುನ್ನೂರ ಇಪ್ಪತ್ತು ರೂಪಾಯಿ ಅಷ್ಟೇ, ಒಂದೇ ಸತಿ ಅಷ್ಟೇ ಮುಗೀತು.
ಒಂದೇ ಸರಿ.
ನೆಕ್ಸ್ಟ್ ಇದು ರೆಡಿ ಆಗ್ತದೆ, ಇದ್ರಾಗ ಇಪ್ಪತ್ತು ಲೀಟರ್ ಬಿಟ್ಬಿಡ್ತೀನಲ್ಲ. ನೋಡೋದ್ರಲ್ಲೇ ಪ್ರಯತ್ನ ಐತೆ, ಬರೀ ನೋಡೋದ್ರಲ್ಲೇ ಕೃಷಿ, ಮೊಬೈಲಲ್ಲೇ ಕೃಷಿ ಇವತ್ತೆಲ್ಲ. ಏನಂದ್ರೆ ಬಿಸಿಲು ಟೈಮಲ್ಲಿ ತೆಗಿಬಾರ್ದು ಸರ್, ಬೇಗ ಮುಚ್ಚಿಬಿಡೋಣ ಆದಷ್ಟು.
ಹ್ಞೂ ಆಯ್ತು ಆಯ್ತಣ್ಣ.
ಯಾಕಂದ್ರೆ ಇದರಲ್ಲಿ ಸೂಕ್ಷ್ಮಾಣು ಜೀವಿಗಳು ಇರ್ತವೆ, ನಮ್ಗೆ ಅದ್ರ ಬಗ್ಗೆ ಮೌಲ್ಯ ತಿಳ್ಕೊಂಡಿರೋದು ಕಮ್ಮಿ.
ಹಾಂ ಹಾಂ ಹಾಂ.